Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗು. ವರ್ಷದ ಮೊದಲನೇ ಹಬ್ಬ ನಮಗೆ ಸಂಕ್ರಾಂತಿ ಹಬ್ಬ. ನಾನು ನಿನ್ನೆ ಏನೂ ಕ್ಲೀನ್ ಮಾಡೋ ಹಾಗಿರಲಿಲ್ಲ ಮನೆಯನ್ನು, ಹಾಗಾಗಿ ನಾನು ನಿನ್ನೆ ಏನೂ ಕ್ಲೀನ್ ಮಾಡಿರಲಿಲ್ಲ. ಅದಕ್ಕೆ ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಮನೆ ಪೂರ್ತಿ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸುಮಾರು ಒಂದು ಆರು ಗಂಟೆ ಆಗೋಯಿತು, ಆರು ಆರೂವರೆ ಆಗಿತ್ತು. ಆವಾಗ ಸ್ನಾನ ಎಲ್ಲ ಮಾಡಿ ಪುಟ್ಟದಾಗಿ ಒಂದು ರಂಗೋಲಿಯನ್ನು ಬಿಟ್ಕೊಂಡಿದ್ದೀನಿ. ಸದ್ಯಕ್ಕೆ ನಮ್ಮ ಮನೆ ಹತ್ರ ಇಷ್ಟೇ ಜಾಗ ಇರೋದ್ರಿಂದ ಸ್ವಲ್ಪ ಚಿಕ್ಕದಾಗಿ ಚೆನ್ನಾಗಿ ಬಿಟ್ಕೊಂಡಿದ್ದೀನಿ. ಇನ್ನು ನನಗೆ ಅದಕ್ಕೆ ಕಲರೆಲ್ಲ ತುಂಬ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ಹೂವದಲ್ಲಿ ಪುಡಿ ಹೂವು ಇರುತ್ತೆ ಅಲ್ವಾ, ಅದನ್ನೇ ಸ್ವಲ್ಪ ಕಟ್ ಮಾಡಿ ಅದಕ್ಕೆ ಫಿಲ್ ಮಾಡಿದ್ದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಇನ್ನು ನಮ್ಮ ಮನೆ ರೋಡ್ ಪಕ್ಕ ಇರೋದ್ರಿಂದ, ಹಾಗೆ ನಮ್ಮ ಮನೆಗೆ ದೇವ್ರ ಮನೆಗೆ ಬಾಗಿಲು ಇರ್ ಇಲ್ಲದೆ ಇರೋದ್ರಿಂದ ತುಂಬ ಅಂದರೆ ತುಂಬಾ ಧೂಳು ಬರುತ್ತೆ. ಅದಕ್ಕೋಸ್ಕರ ಪ್ರತಿ ಸಲ ಪೂಜೆ ಮಾಡುವಾಗ್ಲೂ ಈ ರೀತಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಾಂದರೆ ವೈಟ್ ಕಲ್ಲು ಹಾಕಿದಾರಲ್ವ ದೇವಸ್ಥಾ ದೇವ್ರ ಮನೆಗೆ ಬಿಳಿ ಕಲ್ಲು ಹಾಕಿರೋದ್ರಿಂದ ಧೂಳು ಅದೇನೇ ಎದ್ದು ಕಾಣಿಸ್ತಾ ಇರುತ್ತೆ. ಹಾಗಾಗಿ ಸ್ನಾನ ಮಾಡಿ ದೇವ್ರ ಮನೆಯೂ ಎಲ್ಲದನ್ನೂ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋಗಳಿಗೆ ಅರಿಶಿನ ಕುಂಕುಮ ಇಟ್ಕೊಂಡು, ಹೂವು ಅಂತೂ ಮಾತಾಡ್ಸೋಂಗೆ ಇರಲಿಲ್ಲ ನೆನ್ನೆ ಮಾರ್ಕೆಟಲ್ಲಿ. ಒಂದು ಮೊಳ ನೂರು ರೂಪಾಯಿ, ಅದರಲ್ಲೂ ಕನಕಾಂಬ್ರ ಮಲ್ಲಿಗೆ ಹೂವಂತೂ ಕೇಳೋದೇ ಬೇಡ, ಅಷ್ಟೊಂದು ರೇಟ್ ಆಗೋಗಿತ್ತು. ಆದರೂ ಆಂಟಿ ನಾನು ಎಲ್ಲ ಸೇರಿಬಿಟ್ಟು ಒಟ್ಟಿಗೆ ತೊಗೊಂಬಂದಿದ್ವಿ ಹೂವನ್ನ. ನನಗೆ ಕಟ್ಟೋದಕ್ಕೆ ಬರಲ್ಲ, ಆಂಟಿನೇ ನನಗೆ ಹೂವನ್ನು ಕಟ್ಟಿ ಕೊಟ್ಟಿದ್ದರು. ಅವ್ರ ಮನೆಗೆ ಮತ್ತು ನನಗೆ ಇಬ್ರಿಗೂ ಹೂವನ್ನು ಕಟ್ಟಿ ಕೊಟ್ಟಿದ್ದರು. ಇನ್ನು ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಆದಮೇಲೆ ನಾನು ಅಡುಗೆ ಮಾಡೋದಕ್ಕೆ ಶುರು ಮಾಡಿಕೊಂಡೆ. ಇನ್ನು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸಂಕ್ರಾಂತಿ ಹಬ್ಬದಲ್ಲಿ ಕಡಲೆಕಾಯಿ ಅವರೆಕಾಯಿ ಬೇಳೆ ಬೇಯಿಸ್ಕೊಂಡು ಪೂಜೆಗಿಡೋದು ಅದೇ ವಿಶೇಷ ಅಲ್ವಾ. ಹಾಗಾಗಿ ನಾನು ಕಡಲೆಕಾಯಿ ನಾನು ತಂದಿರೋದ್ರಲ್ಲಿ ಸ್ವಲ್ಪ ಜಾಸ್ತಿನೇ ಮಣ್ಣಿತ್ತು, ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ನೆನೆ ಹಾಕ್ಬಿಟ್ಟಿದ್ದೆ. ಅದನ್ನು ನೆನೆ ಹಾಕಿ ತೊಳೆದು ಒಂದು ಕುಕ್ಕರಲ್ಲಿ ಅವರೆಕಾಯಿ ಮತ್ತು ಕಡಲೆಕಾಯಿ ಉಪ್ಪು ಹಾಕಿ ಮೂರಿಂದ ನಾಲ್ಕು ಕೂಗಿಸ್ಕೊಂಡು ಅದಾದಮೇಲೆ ಗೆಣಸನ್ನು ಸಹ ಬೇಯಿಸ್ಕೊಂಡೆ. ಇನ್ನು ಇವಾಗ ನಾನು ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಸಕ್ಕರೆ ಪೊಂಗಲ್ ಬರುತ್ತೆ ಅಲ್ವಾ, ಅದನ್ನು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಕಪ್ಪು ಹೆಸರುಬೇಳೆ, ನಾನಿಲ್ಲಿ ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ, ಕಮ್ಮಿ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಕಮ್ಮಿ ತೊಗೊಂಡಿದ್ದೀನಿ. ಅರ್ಧ ಕಪ್ಪು ಹೆಸರುಬೇಳೆನ ಹಾಕ್ಬಿಟ್ಟು ಈ ರೀತಿ ಹೆಸರುಬೇಳೆ ಬಣ್ಣ ಚೇಂಜ್ ಆಗೋವರೆಗೂ ಒಂದು ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ಅದನ್ನು ಚೆನ್ನಾಗಿ ಹುರ್ಕೋಬೇಕು.
ಅದಾದ ನಂತರ ಒಂದು ಕುಕ್ಕರ್ನಲ್ಲಿ ನಾವು ಹುರಿದಿಟ್ಕೊಂಡಿರ್ತೀವಲ್ಲ ಹೆಸರುಬೇಳೆ ಮತ್ತು ಎರಡು ಕಪ್ಪು ಅಕ್ಕಿಯನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ತೊಳೆದು ಈಗ ಅದಕ್ಕೆ ಮೂರು ಕಪ್ಪು, ಅಂದರೆ ಅಕ್ಕಿಯನ್ನು ನಾವು ಯಾವ ಪ್ರಮಾಣದಲ್ಲಿ ತೊಗೊಂಡಿರ್ತೀವಿ ಅದೇ ಪ್ರಮಾಣದಲ್ಲಿ ಮೂರು ಕಪ್ ನೀರು ಹಾಗೆ ಒಂದು ಕಪ್ ಹಾಲನ್ನು ಹಾಕ್ಬಿಟ್ಟು ಒಂದು ಮೂರಿಂದ ನಾಲ್ಕು ವಿಷಲ್ ಬರೆಸ್ಕೋಬೇಕು. ಅಂದರೆ ಬೇಳೆ ಮತ್ತು ಅಕ್ಕಿ ಚೆನ್ನಾಗಿ ಬೇಯಬೇಕು. ಅಂದರೆ ನಾವು ಸ್ಮ್ಯಾಶ್ ಮಾಡಿದ್ರೆ ಫುಲ್ ಮೆತ್ತಗಾಗೋ ರೀತಿ ಅದನ್ನು ನಾವು ಬೇಯಿಸ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಹೀಗೆ ಅದಕ್ಕೆ ಬೇಯಿಸ್ಕೊಂಡ್ರೆ ಸಾಕು. ಬೇಯಿಸ್ಕೊಂಡಿರುವಂಥ ಬೇಳೆ ಮತ್ತು ಅಕ್ಕಿಯನ್ನು ಅನ್ನವನ್ನು ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದು ಪಾಯಸದಲ್ಲಿ ಅಕ್ಕಿ ಅಕ್ಕಿ ಥರ ಸಿಗಬಾರ್ದು, ಅಷ್ಟು ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಇನ್ನು ಒಂದು ಬಾಣಲಿಗೆ ನಾವು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡು ಅದಕ್ಕೆ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕ್ಕೊಂಡು ಕಂದು ಬಣ್ಣ ಬರೋ ಹಾಗೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಫ್ರೈ ಮಾಡಿಕೊಂಡು ಎತ್ತಿಕೊಂಡಾದಮೇಲೆ ಇವಾಗ ನಾನು ಎರಡು ಕಪ್ ಅಕ್ಕಿಗೆ ಎರಡು ಕಪ್ಪು ಬೆಲ್ಲವನ್ನು ನಾನು ಹಾಕ್ಕೋತಾ ಇದ್ದೀನಿ. ಅದೇ ಬಾಣಲೆಗೆ, ಅಂದರೆ ತುಪ್ಪದ ಜೊತೆಗೆ ನಾನು ಬೆಲ್ಲನೂ ಸಹ ಸೇರಿಸ್ಕೋತಾ ಇದ್ದೀನಿ. ಬೆಲ್ಲ ಹಾಕಿ ಆದಮೇಲೆ ಒಂದು ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ನಷ್ಟು ನೀರನ್ನು ಹಾಕಿ ಚೆನ್ನಾಗಿ ಅದು ಗಟ್ಟಿ ಪಾಕ ಬರೋವರೆಗೂ ಬೆಲ್ಲನ ಕುದಿಸ್ಕೋಬೇಕಾಗತ್ತೆ. ಇನ್ನು ಕುದಿಸಿರುವಂಥ ಬೆಲ್ಲಕ್ಕೆ ಮೊದಲೇ ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಅನ್ನ ಮತ್ತು ಬೇಳೆ ಎರಡನ್ನು ಸೇರಿಸ್ಕೋಬೇಕಾಗತ್ತೆ. ಇದೆರಡನ್ನೂ ಸೇರಿಸಿ ಆದಮೇಲೆ ಒಂದು ಚೂರು ಗಂಟಿರಬಾರ್ದು, ಆ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಅಂದರೆ ಈ ಹಲ್ವಾ ಬರುತ್ತೆ ಅಲ್ವಾ, ಆ ಹದಕ್ಕೆ ಬರೋವರೆಗೂ ಅದನ್ನು ನಾವು ಬಿಸಿಯಲ್ಲೇ ಸಣ್ಣ ಉರಿಯಲ್ಲಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗತ್ತೆ. ಇನ್ನಿವಾಗ ಬೇಳೆ ಪಾಕ ಎಲ್ಲವನ್ನು ಮಿಕ್ಸ್ ಮಾಡಿ ಆದಮೇಲೆ ಅದಕ್ಕೆ ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿ, ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿರುವಂಥ ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಇದನ್ನೆಲ್ಲ ಮಾಡುವಾಗ ಸಣ್ಣ ಉರಿಯಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ತಳ ಸೀಯುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ಸಣ್ಣ ಉರಿಯಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಂಡು ಮತ್ತೆ ಅದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ನಿಮಿಷ ಸಣ್ಣ ಉರಿಯಲ್ಲಿ ಅದನ್ನು ಬೇಯಿಸ್ಕೋಬೇಕು. ಇದಾದ ನಂತರ ಸಕ್ಕರೆ ಪೊಂಗಲ್ ರೆಡಿ ಆಗುತ್ತೆ. ಇನ್ನು ಸಕ್ಕರೆ ಪೊಂಗಲ್ನ ನಾನು ಮೊದಲನೇ ಸಲ ಟ್ರೈ ಮಾಡಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇದ್ದೀರಲ್ವ, ನಾನು ಯಾವ ಹದಕ್ಕೆ ಬೇಕು ಅಂದ್ಕೊಂಡಿದ್ದೆ ಅದೇ ಹದಕ್ಕೇ ಬಂದಿತ್ತು. ನಾರ್ಮಲಾಗಿ ಪೊಂಗಲ್ಲು ಸ್ವಲ್ಪ ಬೇಗ ಮಾಡ್ಬೋದು, ಆದರೆ ಈ ಪೊಂಗಲ್ ಮಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೆ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇನ್ನು ಪೂಜೆಗೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ನಾನು ಪೂಜೆ ಮಾಡೋದಕ್ಕೆ ಶುರು ಮಾಡಿದೆ. ಇನ್ನು ಆಂಟಿ ಮೊನ್ನೆ ಓಂ ಶಕ್ತಿಗೆ ಹೋಗಿದ್ದರು. ಅವರು ದೇವರ ಪ್ರಸಾದ ಮತ್ತು ಓಂ ಶಕ್ತಿ ತಾಯಿದು ಒಂದು ಚಿಕ್ಕದು ಫೋಟೋ ಎಲ್ಲದನ್ನೂ ತಂದುಕೊಟ್ಟಿದ್ರು. ನಾನು ಪೂಜೆ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ ಏಳುವರೆ ಏಳು ಮುಕ್ಕಾಲೇ ಆಗೋಗಿತ್ತು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಆ ದೇವರು ಒಳ್ಳೆಯ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ನಾನು ಬೇಡ್ಕೋತೀನಿ.
ಇನ್ನು ಪೂಜೆ ಮಾಡಿದ್ಮೇಲೆ ಹೇಗೆ ಕಾಣಿಸ್ತಿದೆ ನಮ್ಮ ದೇವ್ರ ಮನೆ ಅಂತ ಒಂದು ಸಣ್ಣದಾಗಿ ಒಂದು ಕ್ಲಿಪ್ಪಿಂಗ್ನ ಹಾಕಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಮತ್ತು ನಾನು ಪೂಜೆ ಮಾಡಿರುವಂಥ ರೀತಿ ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ.
ಓಕೆ ಫ್ರೆಂಡ್ಸ್, ಇವಾಗ ನಂದು ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸಿ ಆಂಟಿ ಮನೆಗೆ ಎಳ್ಳು ಬೆಲ್ಲ ಕೊಡೋದ ಕೊಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ದೇವಸ್ಥಾನಕ್ಕೂ ಹೋಗಬೇಕು. ಫುಲ್ ಮೋಡ ಆಗಿದೆ, ಬೆಳಗ್ಗೆಯಿಂದನೇ ಇವತ್ತು ಸೂರ್ಯ ಹುಟ್ಟೇ ಇಲ್ಲ. ದೇವಸ್ಥಾನಕ್ಕೆ ಸಂಜೆ ಹೋಗೋದಾ ಇಲ್ಲ ಆಮೇಲಿಂದ ಹೋಗೋದಾ ಅಂತ ಅಂದ್ಕೊಂಡಿದ್ವಿ. ಇನ್ನು ಆಂಟಿನೂ ಬರ್ತಾರೆ ದೇವಸ್ಥಾನಕ್ಕೆ, ಆಂಟಿ ನಾನು ಎಲ್ಲರೂ ಹೋಗೋಣ ಅಂತ. ಇವಾಗ ಸದ್ಯಕ್ಕೆ ಆಂಟಿ ಮನೆಗೆ ಹೋಗ್ಬಿಟ್ಟು ಎಳ್ಳು ಬೆಲ್ಲ ಕೊಟ್ಟು ಬರ್ತೀನಿ. Happy Sankranti aunty.
Thank you.
Happy Sankranti.
Thank you, same to you.
Pongal ನೀವು.
Happy Sankranti.
Thank you guys. ಇದು ಆಂಟಿ ಲಾಸ್ಟ್ ವ್ಲಾಗಲ್ಲಿ ಕೇಳ್ತಾ ಇದ್ರಿ ಯಾರದು ಅಂತ, ಅನಿತಾ ಆಂಟಿ ಇವರು. ಇದು ಅವ್ರ ಮಗಳು ಕಾವ್ಯ ಆಂಟಿ, ಆಂಟಿ ಮಗಳು. ವಿಡಿಯೋ ಮಾಡ್ತಾ ಇದ್ರು ಆಂಟಿ ಮಗ. ಫೋನಿಲ್ಲ ಆಂಟಿ. ಪೊಂಗಲ್ ಮಾಡಿದ್ದೆ ಅಲ್ವಾ, ಅದು ಟೇಸ್ಟ್ ಮಾಡಕ್ಕೆ ಈಗ ಮನೆ ಸದ್ಯಕ್ಕೆ ಯಾರು ಇಲ್ಲ. ಆಂಟಿಗೆ ಟೇಸ್ಟ್ ಮಾಡಿಸಿ ಹೇಳ್ತೀನಿ. ಹೆಂಗಿದೆ ಆಂಟಿ? ಚೆನ್ನಾಗೈತಾ? ಉಸಿರು ಬಿಡಿ.
Super, super,
ಅವರು ಇನ್ನು first time ಅಲ್ವಾ, ಸೊ ಹಂಗಾಗಿ ವಿಡಿಯೋದಲ್ಲಿ ಮಾತಾಡೋಕ್ಕೆ ನಾಚಿಕೆ ಅಷ್ಟೇ. ನೆಕ್ಸ್ಟ್ ಇವತ್ತಿಂದ ಅವ್ರದ್ದು ಚಾನಲ್ ಓಪನ್ ಮಾಡ್ತಾ ಇದ್ದಾರೆ, ಅನಿತಾ ಗೌಡ ವ್ಲಾಗ್ಸ್ ಅಂತ. ಸೊ ಅದ್ರದ್ದು ಚಾನಲ್ ಲಿಂಕ್ ನಾನು ಹಾಕಿರ್ತೀನಿ. ಆಂಟಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಲಿಂಕ್ ಕ್ಲಿಕ್ ಮಾಡಿ ಆಂಟಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
super pongal.
Happy Sankranti Kirana. So ಇದು ಕಿರಣ ಆಂಟಿ ಮಗ, ದೊಡ್ಡವನು. ಇನ್ನೊಬ್ಬ ಇದ್ದಾನೆ ಅರುಣ ಅಂತ, ಅವನೆಲ್ಲ ಹೋಗ್ಬಿಟ್ಟಿದ್ದಾನೆ, ಸದ್ಯಕ್ಕೆ ಇಲ್ಲ ಅವನು.
ಹೇಳು.
ಏನಲ್ಲಿ ಹ್ಯಾಪಿ ಸಂಕ್ರಾಂತಪ್ಪ.
ಅಲ್ಲ, ಹೆಂಗಿದೆ ಪೊಂಗಲ್ಲು?
ಹಾಂ, ಪೊಂಗಲ್ ಚೆನ್ನಾಗಿ.
ನಿಜ ಆಂಟಿ ಮನೇಲಿ ಬೆಳಗ್ಗೆನೆ ಪೂಜೆ ಮಾಡಿದ್ರು.
ಹ್ಞೂ, ಚೆನ್ನಾಗಿ.
ಆ್ಯಕ್ಚುಲಿ ನಾನು ಸ್ವಲ್ಪ ಲೇಟ್ ಆಯಿತು ನಾನು ಪೂಜೆ ಮಾಡೋದು. ಲಾಸ್ಟ್ ಟೈಮ್ ಇನ್ಸ್ಟಾಗ್ರಾಮ್ಗೆ ನಾನೊಂದು ರೀಲ್ ಹಾಕಿದ್ದೆ, ಅದರಲ್ಲಿ ತುಂಬ ಜನ ಕೇಳ್ತಾ ಇದ್ರಿ ಫೋಟೋ ಅದು ಯಾರ ಮನೆದು ಅಂತ. ಆಂಟಿ ಮನೆದದು. ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ನೋಡಿ. ಆಂಜನೇಯ ಸ್ವಾಮಿ ಕಾಣಿಸ್ತಾ ಇಲ್ಲ, ಕ್ಲೋಸ್ ಮಾಡ್ಬಿಟ್ಟವ್ರೆ ಹಾರದಲ್ಲಿ. ಇದು ಓಂ ಶಕ್ತಿ ಫೋಟೋ.
ಆಂಟಿ ಮನೇಲಿ ಇನ್ನೂ ಅವರು ತಿಂಡಿ ಏನೂ ಮಾಡಿಲ್ಲ. ಏನದು ಇಸ್ಕಿದ ಬೇಳೆ ಸಾಂಬಾರು ಮಾಡೋದಕ್ಕೆ ಕಾಳು ಇಸುಕ್ತಾ ಇದ್ದಾರೆ ಇವಾಗ. ರಾತ್ರಿ ಕಾಳು ನೆನೆಹಾಕಿತ್ತು, ಇವಾಗ ಇಸುಕ್ತಾ ಇದ್ದಾರೆ. ಇವಾಗ ತಿಂಡಿ ತಿಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ರೆಡಿನಾ ಆಂಟಿ? ಓಕೆ. ತಿಂಡಿ ಮಾಡಬೇಕಾ?
ತಿಂಡಿ ಮಾಡಬೇಕು.
ಮಾಡಬೇಕಾ?
ಹ್ಮ್, ತಿಂಡಿ ಮಾಡಿ ಹೋಗೋದು.
ತಿಂಡಿ ತಿಂದು ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು.
ಮತ್ತೆ ದೇವಸ್ಥಾನಕ್ಕೆ ಯಾರು ತಿಂಡಿ ಮಾಡ್ಕೊಂಡು ಹೋಗ್ತಾರೆ? ಉಪವಾಸ ತಾನೇ ಹೋಗೋದು.
ಇನ್ನು ತಿಂಡಿ ಮಾಡ್ಕೊಂಡು ಕುತ್ಕೊಂಡ್ರೆ ಮತ್ತೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಆಂಟಿ, ನಾನು, ಕಾವ್ಯ ಎಲ್ಲ ಸೇರಿಕೊಂಡು ಕಾಳೆಲ್ಲ ಇಸಿಕ್ಬಿಟ್ಟು ಆಂಟಿ ಬೇಗನೆ ಇಸ್ಕಿದ ಬೇಳೆ ಸಾಂಬಾರು ಮಾಡಿದ್ರು. ಇನ್ನು ಆ್ಯಸ್ ಯೂಶ್ವಲ್ ಅವ್ರ ಮನೆಯಲ್ಲೂ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಅದೆಲ್ಲ ಬೇಯಿಸಿದ್ರು, ಪೊಂಗಲೆಲ್ಲ ಮಾಡಿದರು. ಎಲ್ಲರೂ ಊಟ ಮಾಡಿಕೊಂಡು ದೇವಸ್ಥಾನ ಹೊರ್ಟು ಬಂದ್ವಿ. ಅದನ್ನು ವೀಡಿಯೋ ಮಾಡೋದನ್ನು ನಾನು ಮರೆತುಬಿಟ್ಟೆ. ಇನ್ನು ಸಂಜೆ ಎಲ್ಲರೂ ಫ್ರೀ ಆಗಿದ್ರಲ್ವ, ಹಾಗೆ ಒಂದು ರೌಂಡ್ ಹೊರಗಡೆ ಓಡಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಎಮ್ ಜಿ ರೋಡ್ಗೆ ಹೋಗಿದ್ವಿ. ಎಮ್ ಜಿ ರೋಡ್ಗೆ ಹೋದಾಗ ಏನಾಯ್ತಪ್ಪ ಅಂದರೆ ಆಂಟಿ ಮನೆ ಚಿನ್ನಿನೂ ಕರ್ಕೊಂಡು ಹೋಗಿದ್ವಿ. ಚಿನ್ನಿ ಅಂದರೆ ಆಂಟಿ ಮನೆದು ನಾಯಿ, ನಾಯಿ ಮರಿ, ಮೂರು ತಿಂಗಳದ ನಾಯಿ ಮರಿ. ಅದು ಏನಾಯಿತೋ ಗೊತ್ತಿಲ್ಲ, ಬರುವಾಗ ಕಾರಲ್ಲೇ ವಾಮಿಟ್ ಮಾಡ್ಕೊಂಡ್ಬಿಡ್ತು. ಸದ್ಯ ನಮ್ಮ ಪುಣ್ಯಕ್ಕೆ ಅಲ್ಲಿ ಬಂದು ಸ್ಟಾಪ್ ಮಾಡಿದ್ವಿ. ಆ ಟೈಮಲ್ಲಿ ವಾಮಿಟ್ ಮಾಡ್ಕೊತ ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ನಾವು ಬಂದ್ವಿ. ಇಲ್ಲಿ ಚರ್ಚ್ ಸ್ಟ್ರೀಟ್ ಬಂದಿದ್ವಿ. ಎಮ್ ಜಿ ರೋಡ್ ಪಕ್ಕನೇ ಅಲ್ವಾ ಚರ್ಚ್ ಸ್ಟ್ರೀಟು, ಸೊ ಚರ್ಚ್ ಸ್ಟ್ರೀಟಿಗೆ ಬಂದಿದ್ವಿ. ಬಂದು ಇಲ್ಲಿ ಆಂಟಿ ಮತ್ತು ಕಾವ್ಯ ಒಂದೆರಡು ಸ್ಟ್ರಗ್ಗು ಆ ಥರದ್ದೆಲ್ಲ ನೋಡ್ತಾಯಿದ್ರು. ಈ ಟೀ ಶರ್ಟ್ ಮೇಲೆಲ್ಲ ಹಾಕೊಳ್ಳೋದಕ್ಕೆ ಇದು ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವ, ಇದೇ ಚಿನ್ನಿ. ಅದು ಏನಂದರೆ ಇನ್ನೂ ಚಿಕ್ಕದು ಮರಿ ಅಲ್ವಾ, ಮನೆ ಹತ್ರ ಬಿಟ್ಟು ಬಂದರೆ ಪಾಪ ಅದಕ್ಕೂ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಿರಣ ಕರ್ಕೊಂಡು ಬಂದಿದ್ದ. ಅದು ಎಲ್ಲರ ಹತ್ರನೂ ಹೋಗ್ತಾಯಿತ್ತು, ಎಲ್ಲರೂ ಎದುರಿಸೋದು ಹಂಗೆಲ್ಲ ಮಾಡೋದು. ಇನ್ನು ಅದನ್ನು ಕರ್ಕೊಂಡು ಎಲ್ಲರೂ ಒಂದು ರೌಂಡು ಓಡಾಡಿದ್ವಿ ಚರ್ಚ್ ಸ್ಟ್ರೀಟಲ್ಲಿ. ಕಿರಣ ಅಂತೂ ಅದನ್ನು ಮಗು ಥರ ಎತ್ಕೊಂಡೇ ಇದ್ದ, ಅದು ಬಿಟ್ಟರೆ ಸಾಕು ಓಡೋಗೋ ಥರ ಇತ್ತು. ಹಾಗಾಗಿ ಅದನ್ನು ಎತ್ಕೊಂಡು ಒಂದು ರೌಂಡ್ ಹೋಗ್ಬಿಟ್ಟು ಬಂದ್ವಿ. ಇನ್ನು ಮಿನಿಸೋನಲ್ಲಿ ನನಗೆ ಲಾಸ್ಟ್ ಟೈಮ್ ನಾನೊಂದು ಬಾಚನ್ಗೆ ಕೂಮ್ ನೋಡಿದ್ದೆ, ಬೇಕಿತ್ತು ನನಗೆ ಅದು, ಅದನ್ನು ತೊಗೊಳೋಣ ಅಂತ ಬಂದಿದ್ವಿ. ನಾನು, ಆಂಟಿ, ಕಾವ್ಯ ಎಲ್ಲರೂ ಬಂದಿದ್ವಿ. ಇದು ಜಾರು, ಶುಗರು, ಟೀ ಪೌಡ್ರ್ ಏನಾದರೂ ಹಾಕ್ಕೊಳ್ಳೋದಕ್ಕೆ ಜಾರ್ ಬರುತ್ತೆ ಅಲ್ವಾ, ಆ ಥರ ಚೆನ್ನಾಗಿತ್ತು ಇದೊಂಥರ ಜಾರು. ಅಲ್ಲಿ ಸ್ವಲ್ಪ ನಮಗೇನೇನು ಬೇಕು ಐಟಮ್ ಎಲ್ಲ ತೊಗೊಂಡು ಅದಾದಮೇಲೆ ಇನ್ನೇನು ಮನೆಗೆ ಹೋಗಬೇಕು ಅನ್ನೋ ಟೈಮಲ್ಲಿ ಕಿರಣ ಮೂವಿಗೆ ಹೋಗೋಣ ಅಕ್ಕ, ಯಾವುದಾದ್ರೂ ಇದ್ದರೆ ಚೆಕ್ ಮಾಡಿ ಅಂತ ಹೇಳ್ದ. ಆವಾಗ ಬುಕ್ ಬುಕ್ ಮೈ ಶೋನಲ್ಲಿ ಚೆಕ್ ಮಾಡಿದ್ವಿ. ಚೂಮಂತರ್ ಹೊಸ ಮೂವಿ ಬಂದಿದೆ ಅಲ್ವಾ, ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ನಾವು ಎಮ್ ಜಿ ರೋಡಿಂದ ಹೊರಟಾಗ್ಲೇ ನೈನ್ ಥರ್ಟಿ ನೈನ್ ಫಾರ್ಟಿಯಾಗಿ ಹೋಗ್ಬಿಟ್ಟಿತ್ತು. ಇನ್ನು ಮನೆ ಹತ್ರ ಬಂದು ಚಿನ್ನಿನ ಮನೆಯಲ್ಲೇ ಬಿಟ್ಟು ಹೋಗಬೇಕಿತ್ತು, ಏನಕ್ಕೆಂದರೆ ಮಾಲಲ್ಲೆಲ್ಲ ಎಂಟ್ರಿ ಇಲ್ಲ ಅಲ್ವಾ ಅವಳಿಗೆ. ಹಾಗಾಗಿ ಮನೆಯಲ್ಲೇ ಬಿಟ್ಟು ನಾವು ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಹತ್ತೂವರೆ ಆಗು, ಅಂದರೆ ಮೂವಿ ಸ್ಟಾರ್ಟಾಗಿ ಒಂದು ಫಿಫ್ಟೀನ್ ಮಿನಿಟ್ಸೇ ಆಗೋಗ್ಬಿಟ್ಟಿತ್ತು. ಇನ್ನು ಇಲ್ಲಿ ಬಂದು ಟಿಕೆಟ್ ಬುಕ್ ಮಾಡಿದ್ವಿ ಅಲ್ವಾ, ಟಿಕೆಟ್ ಎಲ್ಲ ತೋರಿಸಿ ಚೆಕಿಂಗ್ ಮಾಡಿಸ್ಕೊಂಡು ನಾವು ಹೋಗೋ ಅಷ್ಟರಲ್ಲಿ ಸ್ವಲ್ಪ ಮೇ ಬಿ ಒಂದು ಐದು ಹತ್ತು ನಿಮಿಷ ಆಗಿತ್ತು ಅನಿಸುತ್ತೆ ಮೂವಿ ಶುರುವಾಗಿ.
ಇನ್ನು ಇಂಟ್ರೋಲ್ಲು ಹನ್ನೊಂದುವರೆಗೇನೋ ಇತ್ತು ಅನಿಸುತ್ತೆ. ನಾವು ಯಾರೂ ಊಟನೇ ಮಾಡಿರಲಿಲ್ಲ. ಎಮ್ ಜಿ ರೋಡ್ ಹೋಗ್ಬಿಟ್ಟು ಬಂದು ಮನೆಯಲ್ಲಿ ಊಟ ಮಾಡೋಣ ಅಂದ್ಕೊಂಡಿದ್ವಿ. ಆದರೆ ಇದು ಸಡನ್ ಪ್ಲ್ಯಾನ್ ಆಗಿರೋದ್ರಿಂದ, ಆಲ್ರೆಡಿ ಮೂವಿಗೂ ಲೇಟ್ ಆಗಿರೋದ್ರಿಂದ ಚಿನ್ನಿನ ಮನೆಯಲ್ಲೇ ಬಿಟ್ಬಿಟ್ಟು ಬಂದಿದ್ವಿ ಅಲ್ವಾ. ಹಾಗಾಗಿ ಹೊಟ್ಟೆ ಹಸಿತಾಯಿತು ಎಲ್ರಿಗೂ. ಪಾಪ್ಕಾರ್ನು ಮತ್ತು ವಡಾಪಾವು ಎಲ್ಲ ತಗೊಂಡ್ವಿ, ಚೆನ್ನಾಗಿತ್ತು. ಗೋಪಾಲನ್ ಮಾಲ್ಗೆ ಫಸ್ಟ್ ಟೈಮ್ ಮೂವಿ ನೋಡೋದಕ್ಕೆ ಅಂತ ಬಂದಿದ್ದು, ಯಾವತ್ತೂ ಬಂದಿರಲಿಲ್ಲ ಮೂವಿಗೆ. ಇನ್ನು ಚೂಮಂತರ್ ಬಂದು ಹಾರರ್ ಮೂವಿ, ಅಂದರೆ ದೆವ್ವದ ಫಿಲಮ್ ಆಯಿತು, ಚೆನ್ನಾಗಿತ್ತು. ಕೊಟ್ಟಿರೋ ದುಡ್ಡಿಗೆ ಮೋಸ ಇಲ್ಲ ಅಂತ ಅನ್ನಿಸ್ತು. ಇನ್ನು ಮೂವಿ ನೋಡಿಕೊಂಡು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ನಮ್ಮ ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗು. ನಿಮ್ಮೆಲ್ರಿಗೂ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್.